ಕಾಂಗ್ರೆಸ್ ಸರ್ಕಾರ ಬಂದರೆ ಒಂದು ಅಜೆಂಡಾ, ಬಿ ಜೆ ಪಿ ಸರ್ಕಾರ ಬಂದರೆ ಇನ್ನೊಂದು ಅಜೆಂಡಾ. ನಾವು ಯಾವುದೇ ರೀತಿಯ ಅಜೆಂಡಾ ಇಲ್ಲದೇನೆ ನಮ್ಮದು ಪ್ರತಿಭಟನೆ ಇಲ್ಲ. ಈ ಸೋಕಾಲ್ಡ್ ಪ್ರತಿಭಟನಾಕಾರರ ಸಮಸ್ಯೆ ಇದು. ಭಾರತ ಯಾವಾಗಲೂ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಆಗಿದ್ರೆ ಚಂದ ಅನ್ನುವಂಥ ಸ್ಥಿತಿಯಲ್ಲಿ ಅದು ಸ್ವತಂತ್ರವಾಗುವುದಿಷ್ಟ ಇಲ್ಲ, ಮೇಕ್ ಇನ್ ಇಂಡಿಯಾ ಇಷ್ಟ ಇಲ್ಲ, ನಿರ್ಭರ ಭಾರತ ಬೇಕಾಗಿಲ್ಲ, ಆತ್ಮನಿರ್ಭರ ಭಾರತದ ಪ್ರಶ್ನೆಯೇ ಬೇಕಾಗಿಲ್ಲ ಕಾಂಗ್ರೆಸ್ಸಿಗೆ. ಯಾವುದೇ ಉದ್ಧಾರ, ಯಾವುದೇ ಸದೃಢತೆ, ಬಲಾಢ್ಯತೆ ಸಮಾಜವನ್ನು ಕಟ್ಟುವ ಯಾವುದು ಅಲ್ಲ, ಇದೆಲ್ಲವೂ ಬೊಗಳೆ. ನೀವು ಬಿಟ್ಟಿ ಭಾಗ್ಯವನ್ನು ಕೊಟ್ರಿ, ಅಲ್ಲಿ ಎಸ್ ಸಿ ಎಸ್ ಟಿಗಿಟ್ಟಂಥ ಹಣವನ್ನು ನುಂಗಿ ನೀರು ಕುಡಿದ್ರಿ. ಅಂದರೆ ಏನಕ್ಕೇನ ರಾಜಕೀಯವನ್ನು ಮಾಡಲಿಕ್ಕೆ, ಏನಕ್ಕೇನ ಈ ಜನರ ಇಡೀಯದಾದಂಥ ದೃಷ್ಟಿಕೋನವನ್ನು ಬದಲಾಯಿಸಲಿಕ್ಕೆ ಮತ್ತು ಕಲುಷಿತಗೊಳಿಸಲಿಕ್ಕೆ ಕಾಂಗ್ರೆಸ್ಸು ಟೊಂಕ ಕಟ್ಟಿದೆ. ಭಾರತ ಭವ್ಯ ಭಾರತ, ಸಮೃದ್ಧ ಭಾರತ, ಸದೃಢ ಭಾರತ ಬೇಕಾಗಿಲ್ಲ, ಅಧಿಕಾರ ಬೇಕು ಅಷ್ಟೇ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರದ ಕ್ಷಣಗಣನೆ. ಮೂರನೇ ಬಾರಿಗೆ ಮೋದಿಯವರು ಮತ್ತೆ ಪ್ರಧಾನಿಯಾಗುವುದು ಖಚಿತ. ನಿತೀಶ್ ಕುಮಾರ್ ಮತ್ತು P D P Chandrababu Naidu ಅವರು ಈಗಾಗಲೇ ತಮಗೆ ಈ ರೀತಿಯ ಖಾತೆ ಬೇಕು ಅಂತ ಹಠ ಹಿಡಿದದ್ದು ಭಾರೀ ಸುದ್ದಿಯನ್ನು ಮಾಡ್ತಾ ಇದೆ. ಸಮಾಜವಾದಿ ಪಕ್ಷದ ಮತ್ತು ಬೇರೆ ಬೇರೆ ಮೂಲಗಳಿಂದ I N D ಅವರು ಹೇಳ್ತಾ ಇದ್ದಾರೆ, ಮೂರನೇ ಬಾರಿ ಮೋದಿಯವರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ, ಕೆಲವೇ ತಿಂಗಳಲ್ಲಿ ಸರ್ಕಾರ ಬೀಳ್ತದೆ, ನಾಲ್ಕನೇ ಬಾರಿ ನಾವು ಪ್ರಮಾಣ ವಚನವನ್ನು ಸ್ವೀಕರಿಸ್ತೇವೆ. ಈ ಥರದ ಮಾತುಗಳು ಬರ್ತಾ ಇದೆ. ಅದರ ಜೊತೆಗೆ ಇನ್ನೂರ ತೊಂಬತ್ತೈದು ಇದ್ದದ್ದು ಮುನ್ನೂರ ಮೂರಾಗುವ ಎಲ್ಲ ಲಕ್ಷಣಗಳು ಓವರ್ ನೈಟು ಅಮಿತ್ ಶಾ ಅವರ ಕೈಚಳಕದಲ್ಲಿ ನಿರೀಕ್ಷಿತ ಅನ್ನುವಂಥ ಮಾತು ಕೇಳಿಬರ್ತಾ ಇದೆ. ಉದ್ಧವ ಠಾಕ್ರೆಯನ್ನ ಸಂಪರ್ಕಿಸಿದ್ದಾರೆ. ಯಾಕೆ ಅಂತಂದರೆ ಅಲ್ಲಿ ಏಕನಾಥ್ ಶಿಂದೆ ಅವರ ಮೇಲೆ ನಂಬಿಕೆ ಇಟ್ಟು ಅಜಿತ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ ಎರಡೂ ಕಡೆ ಎರಡೂ ಒಂದು ಬಣಕ್ಕೂ ಚಿಹ್ನೆ ಮತ್ತು ಇತ್ಯಾದಿಗಳನ್ನು ಕಿತ್ತುಕೊಳ್ಳುವ ಮಟ್ಟಕ್ಕೆ ಆಪರೇಷನ್ ಕಮಲ ಮಾಡಿ ಕೊನೆಗೂ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಅತ್ಯಂತ ಹೀನಾಯವಾಗಿ ಹೊಡೆಸ್ಕೊಂಡಿತು. ಇನ್ನೊಂದು ವರ್ಷದಲ್ಲಿ ಅಲ್ಲಿ ವಿಧಾನಸಭೆಯ ಚುನಾವಣೆ ಬರ್ತಾ ಇದೆ. ಇದರ ಮಧ್ಯೆ ನೀವು ಟಿ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿದ್ದೀರಿ, ಶರದ್ ಪವಾರ್ ಅವರನ್ನ ಭೇಟಿ ಮಾಡಲಿಕ್ಕೆ ಹೋದಾಗ ಉದ್ಧವ್ ಠಾಕ್ರೆಗೆ ಹೊರಗಡೆ ಕಾಯ್ತಾ ಇರಿ, ಕರೀತೇನೆ ಅನ್ನುವ ಮೂಲಕ ಅತ್ಯಂತ ಅವಮಾನಕಾರಕವಾಗಿ ಅವರನ್ನು ನಡೆಸ್ಕೊಂಡದ್ದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಿದ್ದೇವೆ. I N D I ಮೀಟಿಂಗಿಗೆ ಉದ್ಧವ್ ಠಾಕ್ರೆ ಗೈರ್ಹಾಜರು. ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದರೆ ಏನು ಹದಿನಾರು ಜನ ಸ್ವತಂತ್ರ ಅಭ್ಯರ್ಥಿಗಳು ಆರಿಸಿ ಬಂದಿದ್ದಾರೆ, ಮತ್ತು ಅದರಲ್ಲಿ ಕೆಲವರನ್ನು, ಅದರ ಜೊತೆಗೆ ಉದ್ಧವ್ ಠಾಕ್ರೆಯ ಬಣವನ್ನು, ಹೀಗೆ ಈ ಪರ್ಯಾಯವಾಗಿ ಎನ್ ಡಿ ಎಯನ್ನು ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರ ತೂಗುಗತ್ತಿಯಿಂದ ತಪ್ಪಿಸಿಕೊಳ್ಳುವಂಥ ಮತ್ತು ಒಂದು ಭದ್ರವಾದಂಥ ಸರ್ಕಾರವನ್ನು ಐದು ವರ್ಷ ಕೊಡಬೇಕು ಅನ್ನುವಂಥ ಕಾರಣಕ್ಕಾಗಿ ಈಗಾಗಲೇ ಅಮಿತ್ ಶಾ ಟೀಮು ತನ್ನ ಕೈಚಳಕವನ್ನು ಆರಂಭಿಸಿದೆ. ಅದರ ಜೊತೆಗೆ ಹತ್ತರಿಂದ ಹನ್ನೆರಡು ತಿಂಗಳ ಬಿಟ್ಟಿ ಭಾಗ್ಯಗಳನ್ನು ನುಡಿದಂತೆ ನಡೆದಿದ್ದೇವೆ ಅನ್ನುವ ಸ್ಲೋಗನ್ನನ್ನು ಇಟ್ಟುಕೊಂಡು ವರ್ಷಾಚರಣೆ ಮಾಡಿದಂಥ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಪರ್ವದ ಆರಂಭ ಮತ್ತು ಒಂದು ವಿಕೆಟಿನ ಪತನ. ಕೊನೆಗೂ ನಿರ್ಲಜ್ಜ ಸರ್ಕಾರ ಮಾನ ಮರ್ಯಾದೆ ಇಲ್ಲದೇನೆ ಸಿ ಬಿ ಐ ತನಿಖೆ ಯಾವತ್ತು ತನ್ನ ಕೊರಳ ಮೇಲೆ ಬಂತೋ ಆವಾಗ ಎಚ್ಚರಗೊಂಡು ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡ್ಕೊಂಡಿದೆ. ಬಿ ಜೆ ಪಿ ಒತ್ತಡ ತಂದಾಗ ಅಥವಾ ಒಂದು ಭ್ರಷ್ಟಾಚಾರ ಹಗರಣ ನಡೆದಿದೆ ಅಂತಂದಾಗ ಆ ಇಲಾಖೆಯ ಮಂತ್ರಿಗಳಿಗೆ ಗೊತ್ತಿಲ್ಲದೆ ನಡೀಲಿಕ್ಕೆ ಸಾಧ್ಯವೇ? ಮತ್ತೆ ಇನ್ನೊಂದು ಪ್ರಶ್ನೆ, ಇದು ಅತ್ಯಂತ ಮೇಜರ್ ಆದಂಥ ನೂರಾರು ಕೋಟಿಯ ಹಗರಣ, ಅದರಲ್ಲೂ ಎಸ್ ಟಿಯ ಹಣ, ಪರಿಶಿಷ್ಟ ಜಾತಿ ಮತ್ತು ವರ್ಗಕ್ಕೆ ಸಂಬಂಧಪಟ್ಟಂಥ ಹಣ. ಇಲ್ಲಿಯವರೆಗೆ ಬುದ್ಧಿಜೀವಿಗಳು, ಎಡಚರು, ಆಮೇಲೆ ದಲಿತ ಸಂಘಟನೆಗಳು ಏನು ಒಂದು ಉಪೇಂದ್ರ ಒಂದು ಗಾದೆ ಮಾತನ್ನು ಹೇಳಿದ್ದಕ್ಕೆ ಅವರನ್ನು ಸಂಪೂರ್ಣವಾಗಿ ಅರೆಸ್ಟ್ ಮಾಡಬೇಕು ಅನ್ನೋ ಮಟ್ಟಕ್ಕೆ, ಕ್ಷಮೆ ಕೇಳಬೇಕು ಅನ್ನೋ ಮಟ್ಟಕ್ಕೆ ಇಡೀ ರಾಜ್ಯಾದ್ಯಂತ ಎದ್ದು ಬಿದ್ದು ಕುಣಿದಂಥ ಈ ದಲಿತ ಸಂಘಟನೆಗಳು, ಬುದ್ಧಿಜೀವಿಗಳು, ಎಡಪಂಥೀಯರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಹಣವನ್ನೇ ನೂರ ಎಂಬತ್ತೇಳು ಕೋಟಿ, ತೊಂಬತ್ತೇಳು ಕೋಟಿ ಅಧಿಕೃತ ಟ್ರಾನ್ಸ್ಫರ್ ಆಗಿದೆ. ಇಂತಹ ಪ್ರಕರಣದಲ್ಲಿ ಇವರು ಎಲ್ಲಿಗೆ ಹೋದರು? ಯಾರೂ ಪ್ರತಿಭಟನೆಗೆ ಬರಲಿಲ್ಲ, ಯಾರೂ ಇದರ ಬಗ್ಗೆ ಮಾತೇ ಆಡ್ತಾ ಇಲ್ಲ. ಅಂದರೆ ಪ್ರಾಯೋಜಿತ ಇದೆಲ್ಲವೂ. ಕಾಂಗ್ರೆಸ್ ಸರ್ಕಾರ ಬಂದರೆ ಒಂದು ಅಜೆಂಡಾ, ಬಿ ಜೆ ಪಿ ಸರ್ಕಾರ ಬಂದರೆ ಇನ್ನೊಂದು ಅಜೆಂಡಾ. ನಾವು ಯಾವುದೇ ರೀತಿಯ ಅಜೆಂಡಾ ಇಲ್ಲದೇನೆ ನಮ್ಮದು ಪ್ರತಿಭಟನೆ ಇಲ್ಲ. ಈ ಸೋಕಾಲ್ಡ್ ಪ್ರತಿಭಟನಾಕಾರರ ಸಮಸ್ಯೆ ಇದು. ದಲಿತ ಸಂಘಟನೆಯಿಂದಲೇ ನಾನು ಬಂದವನು. ನಾನು ಹೇಳ್ತಾ ಇರೋದು ದಲಿತ ಸಂಘಟನೆ, ಬಂಡಾಯ ಚಳವಳಿ, ರೈತ ಚಳವಳಿ, ಎಲ್ಲ ಚಳವಳಿಗಳ ಮಧ್ಯಭಾಗದಿಂದಲೇ ಹಾದು ಬಂದವರು ನಾವು. ಇದಕ್ಕೆ ಯಾಕೆ ಚಳವಳ ಮಾಡುವಂಥ ನೈತಿಕತೆ ಹೊಂದಿಲ್ಲ ಈ ಸಂಘಟನೆಗಳು? ಅದೇ ರೀತಿಯಲ್ಲಿ ಈ ಸರ್ಕಾರ ಬಿ ಜೆ ಪಿ ಕಾಲದಲ್ಲಿ ನಡೆದಂಥ ಬೋವಿ ನಿಗಮದ ಹಗರಣವನ್ನು ನಾವೀಗ ಹೊರಗೆ ತೆಗಿತೇವೆ. ಅಂದರೆ ನಮ್ಮಲ್ಲಿ ಹಗರಣ ಆಗಿದೆ ಅಂತ ನೀವು ಬೊಟ್ಟು ಮಾಡ್ತೀರಿ ಅಂದ ಕೂಡಲೇ ನಿಮ್ಮ ಕಾಲ ಬುಡಕ್ಕೆ ಕೊಳತು ಬಿದ್ದಂಥ ಕುಂಬಳಕಾಯಿಯನ್ನ ನೆಕ್ಲಿಕ್ಕೆ ಹೋಗ್ತೇವೆ ನಾವು. ಅಂದ್ರೆ ನಾವು ಮಾಡಿದ ತಪ್ಪು ಅಂತ ಒಪ್ಪಿಕೊಳ್ಳುವ ಸೌಜನ್ಯ ಇಲ್ಲ ನಿಮಗೆ. ನಾವು ಮಾಡಿದ್ದನ್ನ ಅಪರಾಧ ಆಗಿದೆ ಅಂತ ಒಪ್ಪಿಕೊಳ್ಳುವ ಸೌಜನ್ಯ ಇಲ್ಲ. ಯಾವ್ಯಾವ ಹಣಕ್ಕೆಲ್ಲ ಕೈ ಹಾಕ್ತಿರಲ್ರಿ ಈ ಬಿಟ್ಟಿ ಭಾಗ್ಯಕ್ಕೋಸ್ಕರ? ಎಸ್ ಎಸ್ ಟಿ ಹಣಕ್ಕೂ ಕೈ ಹಾಕ್ತೀರಿ. ಮಾತು ಮಾತು ಎತ್ತಿದ್ರೆ ಬಿಜೆಪಿ ದಲಿತ ವಿರೋಧಿ ಅಂತೀರಿ, ಸಂವಿಧಾನ ವಿರೋಧಿ ಅಂತೀರಿ. ನಿಮ್ಮ ನಡವಳಿಕೆ ಏನು? ನೀವು ಯಾವುದಕ್ಕೆ ಕೈ ಹಾಕಿದ್ರಿ? ಆಮೇಲೆ ಇಂಥ ಒಂದು ನೂರಾರು ಕೋಟಿಯ ಹಗರಣ ಉಪಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲದೆ ನಡೀಲಿಕ್ಕೆ ಸಾಧ್ಯವೇನು? ಅದನ್ನ ಜನ ನಂಬೇಕೇನು? ಜನರಿಗೆ ಎಷ್ಟು ಮೋಸ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇಡೀ ಮೋಸದ ಜಾಲವೇ ಕಾಂಗ್ರೆಸ್ಸಿನ ಬುಡದಲ್ಲಿ ಕೂತಿದೆ ನೋಡಿ. ನಿನ್ನೆ ಫಸ್ಟ್ ಟೈಮು ರಾಹುಲ್ ಗಾಂಧಿ ಅವರು ಏನು ಪಿ ಪಿ ಟಿ ಗಿ ಪಿ ಟಿ ಎಲ್ಲ ಪ್ರದರ್ಶನ ಮಾಡಿ ನಾವು ಸೋಲ್ತೇವೆ ಅಂತ ಗೊತ್ತಿದ್ರೂ ಕೂಡ ಬಿ ಜೆ ಪಿಯವರು ಪ್ರಾಯೋಜಿತವಾಗಿ ಅತಿ ದೊಡ್ಡ ಷೇರು ಹಗರಣವನ್ನು ಮಾಡಿದ್ದಾರೆ. ಆಮೇಲೆ ಎಕ್ಸಿಟ್ ಪೋಲಿನ ಒಂದು ಹೆಸರಿನಲ್ಲಿ ಮಾಧ್ಯಮಗಳು ಕೂಡ ಅದಕ್ಕೆ ಕೈ ಜೋಡಿಸಿದವೆ. ಆದ್ರಿಂದ ಅಲ್ಲಿ ಜಂಟಿ ಸಂಸದೀಯ ಸಮಿತಿ ಮಾಡಿ ಇದಕ್ಕೆ ತನಿಖೆ ಮಾಡಬೇಕಂತೆ. ಯಾವ ಮುಟ್ಟಾಳ ಇರ್ಬೋದ್ರಿ? ಷೇರು ಮಾರುಕಟ್ಟೆಗೆ ಗೌರ್ಮೆಂಟ್ ಶೇರನ್ನು ಖರೀದಿಸಿ ಅಂತ ಹೇಳೋದು ಗೌರ್ಮೆಂಟಿನ ಒಂದು ಮೂಲಭೂತವಾದ ಕರ್ತವ್ಯ. ಅದು ಅದು ಪ್ರಧಾನಿ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಮೊದಲೊಂದಾಗಿರ್ಬೋದು. ಒಮ್ಮೆ ಆ ಗೌರ್ಮೆಂಟ್ ಕುಸಿದೇ ಬಿತ್ತು ಅಥವಾ ಗೌರ್ಮೆಂಟು ರಚನೆಯೇ ಆಗಲಿಲ್ಲ ಅಂತಾದರೆ ಒಮ್ಮೆ ಷೇರು ಮಾರುಕಟ್ಟೆಯಲ್ಲಿ ಕೂಡಿ ಹೂಡಿಕೆಯಾದ ಹಣ ಏನು ಅಮಿತ್ ಶಾ ಮತ್ತು ಮೋದಿಯವರ ಮನೆಗೆ ಹೋಗುತ್ತಾ? ಇಷ್ಟು ಕಾಮನ್ ಸೆನ್ಸ್ ಬೇಡ? ಯಾವಾಗ ಆಗಿಲ್ಲ ಇಂಥ ಘಟನೆ? ಪ್ರತಿ ಸಾರಿ ಚುನಾವಣೆ ಆದಾಗಲೂ ಸರ್ಕಾರದ ಬದಲಾವಣೆ ಆಗುವಂಥ ಸಂದರ್ಭದಲ್ಲಿ ಆ ಸಂಕ್ರಮಣ ಸ್ಥಿತಿಯಲ್ಲಿ ಷೇರು ಮಾರುಕಟ್ಟೆಯ ವ್ಯತ್ಯಾಸ ಕಾಮನ್ ಇದು. ಈಗ ನೋಡಿ, ಫಸ್ಟ್ ಅವತ್ತು ಎಕ್ಸಿಟ್ ಪೋಲ್ ಬಂದ ತಕ್ಷಣ ಏಕದಮ್ ಷೇರು ಮಾರುಕಟ್ಟೆ ಅಪ್ಗ್ರೇಡನ್ನು ಕಂಡಿತು ಹಿಸ್ಟಾರಿಕಲಿ, ಚಾರಿತ್ರಿಕವಾಗಿ. ಆಮೇಲೆ ಏನಾಯಿತು? ಸಂಪೂರ್ಣವಾಗಿ ಮೂವತ್ತೊಂದು ಲಕ್ಷ ಕೋಟಿ ಬಿತ್ತು. ಯಾವಾಗ? ನಾಲ್ಕನೇ ತಾರೀಕು ಎಣಿಕೆ ಆಗ್ತಾ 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 ಎರಡೂವರೆ ಮೂರು ಗಂಟೆ ಹೊತ್ತಿಗೆ. ಅದೇ ಎರಡು ದಿನದಲ್ಲಿ ಎನ್ ಡಿ ಎ ಸರ್ಕಾರ ಬರುತ್ತೆ, ಮತ್ತೆ ಫಿರ್ ಏಕ್ ಬಾರ್ ಮೋದಿ ಸರ್ಕಾರ ಅನ್ನೋದು ಖಚಿತ ಆದ ತಕ್ಷಣ ಇಪ್ಪತ್ತೊಂದು ಲಕ್ಷ ಕೋಟಿ ವಾಪಸ್ ಬಂದಿದೆ. ಇನ್ನು ಎರಡು ದಿನದಲ್ಲಿ ಅದು ಸರಿದೂಗ್ತದೆ. ಷೇರು ಮಾರುಕಟ್ಟೆಯ ಪರಿಜ್ಞಾನದ ಕನಿಷ್ಠತೆಯೂ ಇಲ್ಲದೆ ಅಂತ ರಾಹುಲ್ ಗಾಂಧಿ ಇವತ್ತು ನಿನ್ನೆ ಮಾತಾಡಿದ್ದನ್ನು ನೋಡಿ ಷೇರು ತಜ್ಞರೆಲ್ಲ ನಗಾಡ್ತಾ ಇದ್ದಾರೆ. ಈ ಬಫೂನ್ ಯಾವ ರೀತಿ ಹೋಗ್ಬೋದು, ಎಲ್ಲೆಲ್ಲಿಗೆ ಹೋಗ್ಬೋದು, ಇಂಥವನು ಪ್ರಧಾನಿ ಆದರೆ ಕಥೆ ಏನಾಗ್ಬ ಆದಿತ್ತು? ಈ ದೇಶದ ಜನ ಈಗ ಅರ್ಥ ಮಾಡ್ಕೋಬೇಕದನ್ನ. ಎ ಐಯನ್ನು ಬಳಸಿ ಇಡೀ ವಿದೇಶಿ ಶಕ್ತಿಗಳಿಗೆ ಭಾರತ ಬಲಿಷ್ಠವಾಗುವುದು ಇಷ್ಟ ಇಲ್ಲ.
ಭಾರತ ಆರ್ಥಿಕವಾಗಿ ಇನ್ಫ್ರಾಸ್ಟ್ರಕ್ಚರನ್ನು ಮಾಡಿಕೊಂಡು ತಾನೇ ಒಂದು ಇಡೀ ಪ್ರಪಂಚದ ಹಿರಿಯಣ್ಣನಾಗುವಂಥ ಒಂದು ಕನಸು ಇವತ್ತೇನು ಸಾಕಾರಗೊಳ್ಳುವಂಥ ಸ್ಥಿತಿಗಿದೆ, ಅದನ್ನು ಯಾರೂ ಇಷ್ಟಪಡ್ತಾ ಇಲ್ಲ. ಅವರೆಲ್ಲರೂ ಒಳಶಾಮೀಲಾಗಿ ಟೂಲ್ ಕಿಟ್ಟು ಯಾರಿಲ್ಲಿ ಅದನ್ನು ಪ್ರೋತ್ಸಾಹಿಸಿದವರು? ಕಾಂಗ್ರೆಸ್ಸಿಗರು. ಅದಕ್ಕೆ ಬೇಕಾದಷ್ಟು ದಾಖಲೆಗಳು ಬರ್ತಾ ಇದೆ. ರಿಪಬ್ಲಿಕ್ ಟಿ ವಿಯಲ್ಲಿ ಅರ್ನಾಬ್ ಅವರು ಅದರ ಬಗ್ಗೆ ಅದ್ಭುತವಾದಂಥ ಡಿಬೇಟ್ ಮಾಡಿದರು. ಬೇಕಾದಷ್ಟು ನಿಮಗೆ ಪೇಪರ್ ಕಟ್ಟಿಂಗ್ಸುಗಳು ಪೇಪರಲ್ಲಿ ಬಂದದ್ದು ಎಲ್ಲವೂ ಗೊತ್ತಾಗ್ತಾ ಇದೆ, ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ಈ ರೀತಿಯ ಅನಿರೀಕ್ಷಿತವಾದಂಥ ಫಲಿತಾಂಶ ಯಾಕೆ ಬಂತು? ಇದರ ಹಿಂದೆ ಇರುವಂಥ ತಂತ್ರ, ಕುತಂತ್ರ, ದೇಶದ್ರೋಹಿತನ ಏನು ಅನ್ನೋದು ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ಅಂದರೆ ವಾಮ ಮಾರ್ಗದಿಂದ ದುಷ್ಟಶಕ್ತಿಗಳೊಟ್ಟಿಗೆ ಶಾಮೀಲಾಗಿ, ದೇಶದ್ರೋಹಿಗಳೊಟ್ಟಿಗೆ ಶಾಮೀಲಾಗಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸಿ, ಯಾವ್ಯಾವ ರೀತಿಯದ್ದನ್ನೆಲ್ಲ ಬಳಸ್ಲಿಕ್ಕೆ ಸಾಧ್ಯವೋ ಅದನ್ನೆಲ್ಲ ಬಳಸಿ ಮೋದಿಯವರನ್ನು ಕೆಳಗಿಳಿಸುವಂಥ ಒಂದು ಹಪಹಪಿಕೆ ಮತ್ತು ಹಠವನ್ನು ಮಾಡಿದ್ದು ಕಾಂಗ್ರೆಸ್ಸು. ಅದಕ್ಕಾಗಿ ಅನಿಸ್ತದೆ ನನಗೆ ಹೇಳೋದು, ಖರ್ಗೆ ಅವರು ನಾವು ಇನ್ನೂರ ತೊಂಬತ್ತೈದು ಸೀಟನ್ನು ಪಡಿತೇವೆ ಅಂತ ಅಷ್ಟು ಖಚಿತವಾಗಿ ನೀವು ಹೇಳ್ತೀರಿ ಅಂತಾದರೆ ಅದರ ಹಿನ್ನೆಲೆ ಏನು? ನಿಮಗೆ ಆ ಖಚಿತತೆ ಬರ್ಲಿಕ್ಕೆ ಸಾಧ್ಯವೇನು? ನಿನ್ನೆ ರಾಹುಲ್ ಗಾಂಧಿ ಹೇಳ್ತಾರೆ, ಇಂಟೆಲಿಜೆನ್ಸ್ ರಿಪೋರ್ಟು ಮತ್ತು ಬಿ ಜೆ ಪಿಯ ಇಂಟರ್ನಲ್ ರಿಪೋರ್ಟ್ ಹೇಳ್ತಾ ಇತ್ತು ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಮೂವತ್ತು ಸೀಟ್ ಮಾತ್ರ ಬರುತ್ತೆ, ನಮಗೆ ಬಹುಮತ ಬರುವುದಿಲ್ಲ ಅಂತ ಅವ್ರಿಗೆ ಗೊತ್ತಿತ್ತು ಅಂತ. ನಿಮಗೆ ಹೇಗೆ ಗೊತ್ತಾಯಿತು? ಇದನ್ನು ನಾವು ಕೇಳಬೇಕಲ್ವ? ಅವರ ಇಂಟರ್ನಲ್ ರಿಪೋರ್ಟು ನಿಮಗೆ ಹೇಗೆ ಗೊತ್ತಾಯಿತು? ಹಾಗಾದ್ರೆ ಅಷ್ಟು ಖಚಿತತೆ ಇರುವುದಕ್ಕೆ ಸಾಧ್ಯತೆ ಏನು? ಎ ಐಯ ವಿದೇಶಿ ಟೂಲ್ ಕಿಟ್ಟ ನಿಮಗದ್ರ ಖಚಿತತೆ ಇತ್ತ? ಹಾಗಾದರೆ ಇತ್ತು ಅಂತಾದ್ರೆ ಅದರ ಬಗ್ಗೆ ತನಿಖೆ ಆಗಬೇಕು. ಏನು ಇಡೀ ದೇಶದ ಒಂದು ಅಭಿವೃದ್ಧಿಯನ್ನು ಸಹಿಸಲಾರದೆ, ಬಲಿಷ್ಠತೆಯನ್ನು ಸಹಿಸಲಾರದೆ, ಏನಕ್ಕೇನು ಅಧಿಕಾರಕ್ಕೆ ಬರಬೇಕು ಅನ್ನುವ ಕಾರಣಕ್ಕಾಗಿ ಯಾರ್ಯಾರೊಟ್ಟಿಗೆ ಚೈನಾ ಆಗ್ಬೋದು, ಪಾಕಿಸ್ತಾನ ಆಗ್ಬೋದು, ಇಸ್ರೇಲ್ ಆಗ್ಬೋದು, ಯಾವುದಾದ್ರೂ ಆಗ್ಬೋದು, ಯಾವುದೇ ವಿದೇಶಿ ಶಕ್ತಿಗಳು ಇವತ್ತು ಭಾರತವನ್ನು ಬರ್ಬಾದ್ ಮಾಡಬೇಕು, ಭಾರತವನ್ನು ನಿಷ್ಕ್ರಿಯಗೊಳಿಸಬೇಕು, ನಿಶಕ್ತಗೊಳಿಸಬೇಕು, ಭಾರತ ಯಾವಾಗಲೂ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಆಗಿದ್ರೆ ಚಂದ ಅನ್ನುವಂಥ ಸ್ಥಿತಿಯಲ್ಲಿ ಅದು ಸ್ವತಂತ್ರವಾಗುವುದಿಷ್ಟ ಇಲ್ಲ, ಮೇಕ್ ಇನ್ ಇಂಡಿಯಾ ಇಷ್ಟ ಇಲ್ಲ, ನಿರ್ಭರ ಭಾರತ ಬೇಕಾಗಿಲ್ಲ, ಆತ್ಮನಿರ್ಭರ ಭಾರತದ ಪ್ರಶ್ನೆಯೇ ಬೇಕಾಗಿಲ್ಲ ಕಾಂಗ್ರೆಸ್ಸಿಗೆ. ಅಂಥ ದುಷ್ಟಶಕ್ತಿಗಳೊಟ್ಟಿಗೆ ಕೈ ಶಾಮೀಲಾಗಿ ಈಗ ಮೋದಿಯವರ ಮೇಲೆ, ಬಿ ಜೆ ಪಿಯ ಮೇಲೆ ದಾಳಿ ಮಾಡುವಂಥ ದುಷ್ಟತನವನ್ನು ಮುಂದಾಗ್ತಾರೆ. ತೊಂಬತ್ತೊಂಬತ್ತು ಸೀಟಿಗೆ ತೊಂಬತ್ತೊಂಬತ್ತು ಸೀಟಿಗೆ ಇಷ್ಟು ದುರಹಂಕಾರ, ಇಷ್ಟು ಹಪಹಪಿ ಆದರೆ ಇನ್ನು ಎಲ್ಲಾದರೂ ಸಪೋಸ್ ಈ ಸಿನಾರಿಯೋ ಬದಲಾಗಿದ್ದರೆ ಇನ್ನೂರ ನಲವತ್ತು ನಲವತ್ತೊಂದು ನಿಮಗೆ, ತೊಂಬತ್ತೊಂದು ನೂರ ನೂರಿಪ್ಪತ್ತು ನೂರೈವತ್ತು ಬಿ ಜೆ ಪಿಗೆ ಎನ್ ಡಿ ಎಗೆ ಬಂದಿದ್ದಿದ್ರೆ ಏನು ಮಾಡ್ತಿದ್ರಿ? ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಅನ್ನುವಂಥ ಜಪ ಮಾಡ್ತಾ ತಿರುಗಾಡುವಂಥ ನಿಮ್ಮಂಥವರು ಕನಿಷ್ಠ ಮಟ್ಟದ ಪ್ರಜಾಪ್ರಭುತ್ವದ ಅಂಕಿ ಸಂಖ್ಯೆಗಳ ಜ್ಞಾನ ಇಲ್ವೇ? ತೊಂಬತ್ತೊಂಬತ್ತಕ್ಕೆ ಬಂದದಕ್ಕೆ ಇಷ್ಟ ಹಾರಾಟ ಮಾಡ್ತೀರಿ, ಅವ್ರು ಇನ್ನೂರ ನಲವತ್ತು ಮುಟ್ಟಿದಾರಲ್ಲ, ಏನು ಮಾಡಬೇಕು? ಸ್ಪಷ್ಟ ಬಹುಮತ ಇದೆ ಎನ್ ಡಿ ಎಗೆ. ಚುನಾವಣಾ ಚುನಾವಣೆಯ ಪೂರ್ವದ ನಿಬಂಧನೆ ಮತ್ತು ಒಪ್ಪಂದದ ಪ್ರಕಾರ ಇನ್ನೂರ ತೊಂಬತ್ತೈದು ಸೀಟ್ ಅವ್ರಿಗೆ ಏನು ಬಂದಿದೆ ಅದು ಸ್ಪಷ್ಟವಾಗಿದೆಯಲ್ಲ. ಆದರೂ ಅಧಿಕಾರದ ಹಂಬಲದಲ್ಲಿ ಏನೇನೋ ಮಾತಾಡುವ ಹುಚ್ಚು ಕನಸು. ಅದರೊಟ್ಟಿಗೆ ಕರ್ನಾಟಕದ ಟುಸ್ಪಟಾಕಿ ಮತ್ತಿವರ ಕಟಾಕಟ್ ಏನಾಯಿತು ಉತ್ತರ ಪ್ರದೇಶದಲ್ಲಿ? ಉತ್ತರ ಪ್ರದೇಶದಲ್ಲಿ ಲಕ್ನೋದ ಕಾಂಗ್ರೆಸ್ ಕಚೇರಿಯ ಮುಂದೆ ನಡೆದಂಥ ಹೈಡ್ರಾಮಾ, ನಾಚಿಕೆ ಆಗ್ಬೇಕು ನಿಮಗೆ, ತಲೆ ತಗ್ಗಿಸ್ಬೇಕು ನೀವು ದೇಶದ ಎದುರು, ಕ್ಷಮೆ ಕೇಳಬೇಕು ನೀವು. ಯಾಕೆಂತಂದರೆ ಇಲ್ಲ ಸಲ್ಲದ್ದು ಮಹಾಲಕ್ಷ್ಮಿಯಂತೆ ಒಂದು ಲಕ್ಷ ಕಟಾಕಟ್ ಒಂದು ಲಕ್ಷ ಜೂನ್ನಿಂದಲೇ ನಿಮ್ಮ ಜೇಬಿಗೆ ಬರ್ತದೆ ಅಂತ ಹೇಳಿದ್ದು, ಕಿಶನ್ ನ್ಯಾಯ ಸಾಲ ಮನ್ನಾ ಮಾಡ್ತೇವೆ, ಯುವ ನ್ಯಾಯ ಒಂದು ಲಕ್ಷ ಗ್ಯಾರಂಟಿ ಕೊಡ್ತೇವೆ ಯುವಕರಿಗೆ, ಮಹಾಲಕ್ಷ್ಮಿ ಹೆಸರಿನಲ್ಲಿ ಎಂಟು ಸಾವಿರದ ಐನೂರು ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ದಕ್ಕೆ ಈ ಲಕ್ನೋ ಕಚೇರಿಯಲ್ಲಿ ಬಂದು ಬುರ್ಕಾಧಾರಿಗಳು ಫಾರ್ಮ್ಗಾಗಿ ಕಾದು ನಿಂತಿದ್ರು. ಅಲ್ಲಿ ನಿರಾಶರಾದರು. ಸರ್ಕಾರ ಬಂದ ಮೇಲೆ ಕೊಡ್ತೇವೆ ಅನ್ನುವಂಥ ಮಾತು ಇರಲಿಲ್ಲ. ಅಲ್ಲೋಗಿ ಕೇಳಿದ್ರೆ ಸರ್ಕಾರ ಬಂದ ಮೇಲೆ ಕೊಡ್ತೇವೆ, ಈಗ ಮೋದಿ ಸರ್ಕಾರ ಬರ್ತಾ ಇದೆಯಲ್ಲ ನೀವೆಲ್ಲಿಂದ ಕೊಡೋದು ಅಂತ ಕೇಳಿದ್ರೆ ಉತ್ತರ ಇಲ್ಲ. ಅಂದರೆ ಇನ್ ಏನಾದರೂ ಮಾಡಿ ಸುಳ್ಳು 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 ಸುಳ್ಳು. ಕರ್ನಾಟಕದಲ್ಲಿ ಏನಾಯಿತು? ಅದಕ್ಕೆ ಆಧಾರ ಸಿಗ್ತಾ ಇದೆ. ಚುನಾವಣೆಯಲ್ಲಿ ಒಂಬತ್ತು ಸೀಟು ಬಂದು ಎರಡಂಕಿಯನ್ನು ದಾಟ್ಲಿಕ್ಕಾಗದೇ ಇದ್ದಂಥ ಪರಿಸ್ಥಿತಿಯಲ್ಲಿ ಶಾಸಕರೆಲ್ಲರೂ ಬಂದು ಮುಖ್ಯಮಂತ್ರಿಗೆ ಮನವಿ ಮಾಡಿದ್ರಲ್ಲ, ಬಿಟ್ಟಿ ಭಾಗ್ಯಗಳು ವರ್ಕ್ ಆಗಿಲ್ಲ, ಮುಖ್ಯವಾಗಿ ಮಹಿಳೆಯರಿಗೆ ನಾವು ಫ್ರೀ ಬಸ್ಸು ಮತ್ತು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರು, ಕರೆಂಟ್ ಫ್ರೀ ಮಾಡಿದರು, ಯಾವುದೂ ವರ್ಕ್ ಆಗಿಲ್ಲ, ನಮಗೆ ಯಾರೂ ಮತವನ್ನು ಹಾಕಿಲ್ಲ, ಕಾಂಗ್ರೆಸ್ಸಿಗೆ ಒಂಬತ್ತು ಸೀಟೇ ಬಂತು, ಬಿ ಜೆ ಪಿಗೆ ಹದಿನ ಹದಿನೇಳು ಸೀಟ್ ಬಂದಿದೆ, ಜನತಾದ ಜೆ ಡಿ ಎಸ್ಸಿಗೆ ಎರಡು ಸೀಟ್ ಬಂದಿದೆ, ಆದ್ದರಿಂದ ನಮಗೆ ಅಟ್ಲೀಸ್ಟ್ ನಮ್ಮ ಅನುದಾನ ಕೊಡಿ, ಅಭಿವೃದ್ಧಿ ಸಂಪೂರ್ಣ ನಿಂತೋಗಿದೆ, ನಮ್ಮ ಕ್ಷೇತ್ರಕ್ಕೆ ಮುಖ ಮಾಡಲಿಕ್ಕಾಗ್ತಾ ಇಲ್ಲ, ಎಲ್ಲವೂ ಸ್ಥಗಿತಗೊಂಡಿದೆ, ಆದ್ದರಿಂದ ಈ ಬಿಟ್ಟಿ ಭಾಗ್ಯ ಬಗ್ಗೆ ಪುನಃಪರಿಶೀಲನೆ ಮಾಡಿ, ನಮಗದು ವರ್ಕೌಟ್ ಆಗಲಿಲ್ಲ. ಇದರ ಅರ್ಥ ಏನು? ವರ್ಕೌಟ್ ಆಗಲಿಲ್ಲ ಅಂದರೆ what is the meaning of that?
ಏನದರ ಅರ್ಥ ಅಂದರೆ, ನೀವು ಪಂಚ ಗ್ಯಾರಂಟಿಯನ್ನು ಕೊಟ್ಟದ್ದು ಜನರ ಉದ್ಧಾರಕ್ಕಾಗಿ ಅಲ್ಲ, ಕೆಳವರ್ಗದ ಬಡವರ ಉದ್ಧಾರಕ್ಕಾಗಿ ಅಲ್ಲ, ಸಮಾಜವನ್ನು ಸದೃಢಗೊಳಿಸುವುದಕ್ಕಾಗಿ ಅಲ್ಲ, ಎಲ್ಲ ನಿಮ್ಮದು ಬೊಗಳೆ. ನೀವು ಗ್ಯಾರಂಟಿ ಕೊಟ್ಟಿದ್ದು ಕೇವಲ ವೋಟ್ ಬ್ಯಾಂಕಿಗಾಗಿ ಅನ್ನೋದನ್ನು ನಿಮ್ಮ ಶಾಸಕರೇ ಒಪ್ಪಿಕೊಂಡಿದ್ದಾರೆ. ಯಾಕೆ ಅಂತಂದರೆ ಬಿಟ್ಟಿ ಭಾಗ್ಯಗಳು ನಮಗೆ ಓಟನ್ನು ತಂದುಕೊಟ್ಟಿಲ್ಲ, ಹೆಣ್ಣು ಮಕ್ಕಳು ಓಟ್ ಹಾಕಿಲ್ಲ, ಆದ್ರಿಂದ ಅದನ್ನು ಪುನರ್ ಪರಿಶೀಲನೆ ಮಾಡಿ ಪುನರ್ ಪರಿಶೀಲನೆ ಮಾಡಿ ಅಂದರೆ ಅದನ್ನು ನಿಲ್ಲಿಸಿ ಅಂತ. ಅಂದರೆ ನಿಮ್ಮ ಗ್ಯಾರಂಟಿಗಳು ಏನು, ಅದರ ಉದ್ದೇಶ ಏನು, ಅದರ ಇರಾದೆ ಏನು? ಯಾವುದೇ ಉದ್ಧಾರ, ಯಾವುದೇ ಸದೃಢತೆ, ಬಲಾಢ್ಯತೆ, ಸಮಾಜವನ್ನು ಕಟ್ಟುವ ಯಾವುದು ಅಲ್ಲ, ಇದೆಲ್ಲವೂ ಬೊಗಳೆ. ನೀವು ಬಿಟ್ಟಿ ಭಾಗ್ಯವನ್ನು ಕೊಟ್ರಿ, ಅಲ್ಲಿ ಎಸ್ ಎ ಎಸ್ ಟಿಗಿಟ್ಟಂಥ ಹಣವನ್ನು ನುಂಗಿ ನೀರು ಕುಡಿದ್ರಿ. ಇವತ್ತು ತನಿಖೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಪ್ರಾಥಮಿಕವಾಗಿ ನೀವು ಪಂಚರಾಜ್ಯ ಚುನಾವಣೆಯಲ್ಲಿ ತೆಲಂಗಾಣಕ್ಕೆ ಕೂಡ ಈ ಹಣ ಹೋಗಿದೆ ಅನ್ನೋದು ಈಗ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ. ಅಂದರೆ ಎಷ್ಟರ ಮಟ್ಟಿಗೆ ಅಧಿಕಾರ ರಾಜಕಾರಣಕ್ಕಾಗಿ ಬೊಕ್ಕಸವನ್ನು, ನಿಗಮದ ಹಣವನ್ನು ದಲಿತರ ಉದ್ಧಾರ ಮಾಡ್ತೇವೆ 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 ಅಂತ ಹೇಳ್ತಾ ಹೇಳ್ತಾ ಮೊನ್ನೆ ರಾಹುಲ್ ಗಾಂಧಿ ಏನು ಹೇಳಿದ್ರು? ಸಂವಿಧಾನದ ಬಚಾವಿಗೆ, ಸಂವಿಧಾನದ ಉಳಿವಿಗೆ ಬಡವರು, ತಳ ಸಮುದಾಯದವರು, ದಲಿತರು ಮತ್ತೆ ಬುಡಕಟ್ಟು ಜನಾಂಗದವರು ಇವರು ಇವತ್ತು ಓಟ್ ಹಾಕಿ ನಮಗೆ ಸಂವಿಧಾನವನ್ನು ಉಳಿಸ್ಲಿಕ್ಕೆ ನಮ್ಮ ಬೆನ್ನಿಗೆ ನಿಂತಿದ್ದಾರೆ ಅಂತ. ಆದರೆ ಅವರಿಗೆ ಏನು ಮಾಡ್ತಾ ಇದ್ದೀರಿ ನೀವು? ಏನು ಮಾಡ್ತಾ ಇದ್ದೀರಿ? ಅವರಿಗೆ ಮೀಸಲಿಟ್ಟ ಹಣವನ್ನೇ ಕದೀತಾ ಇದ್ದೀರಿ, ಅವರಿಗೆ ಮೀಸಲಿಟ್ಟ ಹಣವನ್ನೇ ಚುನಾವಣೆಗೋಸ್ಕರ ಬಳಸ್ತಾ ಇದ್ದೀರಿ. ಸಂಪೂರ್ಣವಾಗಿ ವ್ಯವಸ್ಥಿತವಾಗಿ ನೀವು ಎಲ್ಲೆಲ್ಲ ಅಧಿಕಾರದಲ್ಲಿ ಇದ್ದೀರೋ ಅಲ್ಲೆಲ್ಲ ಇದೇ ಕೆಲಸ. ಅದರಲ್ಲೂ ಮುಖ್ಯವಾಗಿ ಇಡೀ ದೇಶದಲ್ಲಿ ನಿಮಗೆ ಎ ಟಿ ಎಂ ಕರ್ನಾಟಕ ಅನ್ನೋದನ್ನ ಬಿ ಜೆ ಪಿಯವರ ವಾದ ಅಥವಾ ಬಿ ಜೆ ಪಿಯವರ ಆರೋಪವಾಗುವುದಿಲ್ಲ. ಅದಿವತ್ತು ಶ್ರುತಗೊಳ್ತಾ ಇದೆ, ಸತ್ಯವಾಗ್ತಾ ಇದೆ. ಅದಕ್ಕೆ ನಿಮ್ಮ ಈ ವಾಲ್ಮೀಕಿ ನಿಗಮದ ಹಗರಣ ಸಾಕ್ಷಿ. ಹಾಗಾಗಿ ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಸುಳ್ಳುಗಳನ್ನು ಹಂಚುವ ಕೆಲಸ ಆಗ್ತಾ ಇದೆ. ಕಾಂಗ್ರೆಸ್ಸಿಗೆ ಮತ ಹಾಕಿದರೆ ಸುಳ್ಳುಗಳು ಫ್ರೀ, ಅಥವಾ ಸುಳ್ಳುಗಳನ್ನು ನಂಬಿದರೆ ಕಾಂಗ್ರೆಸ್ಗೆ ನೀವು ಅವರು ಕೊಟ್ಟ ಆಶ್ವಾಸನೆ ಫ್ರೀ. ಉತ್ತರ ಪ್ರದೇಶದಲ್ಲಿ ಅಲ್ಲಿ ಕ್ಯೂಗ್ ನಿಂತಂಥ ಅಸಹಾಯಕ ಮಹಿಳೆಯರ ಗೋಳೆ ಸಾಕ್ಷಿ ಅದಕ್ಕೆ. ಅವರ ಕಿವಿಗೆ ಹೂವಿಟ್ಟರೆ ಅಲ್ಲ, ಕಿವಿಗೆ ಇಡೀ ಈ ದೇಶದಲ್ಲಿರುವ ಎಲ್ಲ ಉದ್ಯಾನವನನ್ನೇ ತಂದಿಟ್ಟಂಗೆ ಕಾಣುತ್ತೆ. ಅಂಥ ಒಂದು ಸುಳ್ಳಿನ ಸರಮಾಲೆಯನ್ನು ಹೆಣೆದು ಪಂಚ ಗ್ಯಾರಂಟಿಯನ್ನು ಇವತ್ತು ಇನ್ನು ಮುಂದೆ ಮೂರು ಮೂರು ತಿಂಗಳಾಯಿತು, ಯಾವುದಕ್ಕೂ ಕೊಟ್ಟಿಲ್ಲ. ಫ್ರೀ ಬಸ್ ಮಾಡಿ K S R T C ಮತ್ತು ಬಿ ಎಂ ಟಿ ಸಿಯನ್ನು ಸಂಪೂರ್ಣ ನಾಶ ಮಾಡಿದ್ರಿ. ಅದರ ಅಸ್ತಿತ್ವವನ್ನೇ ಇವತ್ತು ಅಲಗಾಡ್ತಾ ಇದೆ.
ಯಾವುದನ್ನೂ ಸರಿಯಾದಂಥ ಒಂದು ವೈಜ್ಞಾನಿಕವಾಗಿ ಮಾಡ್ತಾ ಇಲ್ಲ, ಎಲ್ಲವೂ ಸ್ಥಗಿತಗೊಂಡಿದೆ. ಆರ್ಥಿಕವಾಗಿ ಕರ್ನಾಟಕ ದಿವಾಳಿಯ ಅಂಚಿನಲ್ಲಿದೆ ಅಥವಾ ದಿವಾಳಿ ಆಗಿದೆ. ಇಂಥ ಸ್ಥಿತಿಯನ್ನು ಮನಗಂಡೇ ಮುಖ್ಯಮಂತ್ರಿಗಳಿಗೆ ಬಂದು ಶಾಸಕರು ಹೇಳಿದರು. ಇಂಥ ಪರಿಸ್ಥಿತಿಯಲ್ಲಿ ಕೇಂದ್ರದಲ್ಲಿ ಕೂತ್ಕೊಂಡು ರಾಹುಲ್ ಗಾಂಧಿ ಅವರು ಶೇರು ಹಗರಣ ಅಂತ ಮತ್ತೊಂದು ಹೊಸ ಬಾಂಬನ್ನು ಸೃಷ್ಟಿಸ್ತಾರೆ. ಅದು ಟುಸ್ ಪಟಾಕಿ. ಅಜ್ಞಾನಕ್ಕೂ ಒಂದು ಪರಮಾವಧಿ ಅಂತಿರ್ತದೆ, ಆ ಪರಮಾವಧಿಯನ್ನು ದಾಟ್ತಾ ಇದ್ದಾರೆ ಈ ರಾಹುಲ್ ಗಾಂಧಿ. ಶೇಮ್, ಅತ್ಯಂತ ನಾಚಿಕೆ ಆಗಬೇಕು ಇವರಿಗೆ. ಯಾವುದೇ ಒಂದು ಬೇಸಿಲ್ಲ, ಯಾವುದೇ ಅಭಿವೃದ್ಧಿಯ ಒಂದು ನೀಲನಕ್ಷೆ ಇಲ್ಲ, ಭಾರತವನ್ನು ಸಮಗ್ರವಾಗಿ ಕಟ್ಟುವಂಥ ಯಾವ ಆಲೋಚನೆಯೂ ಇಲ್ಲ. ಆ ಜೈರಾಮ್ ರಮೇಶ್ ಅಂತೂ ಅವ್ರಿಗೆ ಇರುವುದೇ ಅದಕ್ಕಾಗಿ ಒಂದೇ ಮಾಗದರು. ಕಾಂಗ್ರೆಸ್ಸಿನ ಪಾದ ತೊಳೆಯುವುದಲ್ದೇನೆ, ಕಾಂಗ್ರೆಸ್ಸಿನ ಗಾಂಧಿ ಕುಟುಂಬದ ಚಮಚಾಗಿರಿ ಮಾಡೋದಲ್ದೇನೆ ಸಂಪೂರ್ಣವಾಗಿ ಓಲೈಕೆ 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 ಮಾಡಿಕೊಂಡು ರಾಜ್ಯಸಭಾ ಸಿದ್ಧ ಸದಸ್ಯವನ್ನು ಒಂದು ಕಾಯಂ ಮಾಡಿಕೊಳ್ಳುವಂಥ ಒಂದು ಬಿಟ್ಟಿಗಿರಾಕಿ. ದಿನಕ್ಕೊಂದು ಸುಳ್ಳು ಅವ್ರದ್ದು. ಇದೇ ಜೈರಾಮ್ ರಮೇಶ್ ಅವರು ಯಾವ ರೀತಿಯ ಒಂದು ಹೇಳಿಕೆಯನ್ನು ಕೊಡ್ತಾರೆ ಅಂತಂದರೆ ಅದಕ್ಕೆ ನಗಬೇಕೋ ಅಳಬೇಕೋ ಗೊತ್ತಾಗೋದಿಲ್ಲ. ಹಳೆಯ ಸಂಸತ್ ಭವನದ ಎದುರು ಭಾಗವನ್ನು ಒಂದು ಇಡೀಯದಾಗಿ ಅದನ್ನು ರೀಕನ್ಸ್ಟ್ರಕ್ಟ್ ಮಾಡಲಾಗ್ತಾ ಇದೆ, ಅದನ್ನು ರಿಪೇರಿ ಮಾಡಲಾಗ್ತಾ ಇದೆ. ಆ ಕಾರಣಕ್ಕಾಗಿ ಶಿವಾಜಿ ಮತ್ತು ಅಂಬೇಡ್ಕರ್, ಗಾಂಧಿ ಈ ಪ್ರತಿಮೆಯನ್ನು ತತ್ಕಾಲಕ್ಕೆ ಸ್ಥಳಾಂತರಿಸಲಾಗಿದೆ. ಅಂದರೆ ಅಲ್ಲಿ ಕಾಮಗಾರಿ ನಡೀತಾ ಇರೋದ್ರಿಂದ ಪುತ್ಥಳಿಗೆ ತೊಂದರೆ ಆಗಬಾರ್ದು ಅನ್ನುವ ಕಾರಣಕ್ಕಾಗಿ ಅದನ್ನು ಸ್ಥಳೀಯವಾಗಿ ತತ್ಕಾಲಕ್ಕೆ ಶಿಫ್ಟ್ ಮಾಡಲಾಗಿದೆ. ಕರ್ನಾಟಕದಲ್ಲೂ ವಿಧಾನಸೌಧದ ಸುತ್ತಮುತ್ತ ಕೆಲಸ ನಡೆಯುವಾಗ ಇಂಥ ಕೆಲಸ ನಡೆದಿತ್ತು. ಇದನ್ನು ಏನು ಹೇಳ್ತಾರೆ ಗೊತ್ತಾ ಈ ಜೈರಾಮ್ ರಮೇಶು? ನೋಡಿ, ಎಂಥ ಒಂದು ಅಧಿಕ ಪ್ರಸಂಗದ ತುರ್ಯಾವಸ್ಥೆ ಇದು, ಮತ್ತೆ ಬೇಸ್ಲೆಸ್ ಅನ್ನೋದು. ಅಂದರೆ ಎಲ್ಲದರಲ್ಲೂ ರಾಜಕೀಯ ಮಾಡಲಿಕ್ಕೆ ಕಾಯ್ತಾ ಕೂತಿರುವಂಥ ಪ್ರಶ್ನೆ. ಅವ್ರು ಹೇಳ್ತಾರೆ, ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿಗೆ ಮತ ಹಾಕಲಿಲ್ಲ, ಅಲ್ಲಿಯ ಸ್ಥಾನಗಳು ಬಂದಿಲ್ಲ ಅನ್ನುವ ಕಾರಣಕ್ಕಾಗಿ ಅಲ್ಲಿ ಶಿವಾಜಿಯನ್ನ ಮತ್ತು ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಳಾಂತರಲಾಗ್ತಾ ಇದೆ. ಗುಜರಾತಲ್ಲಿ ಒಂದು ಸೀಟ್ ಕಡಿಮೆ ಆಯಿತು, ಸ್ವೀಪ್ ಮಾಡಲಿಕ್ಕಾಗಿಲ್ಲ ಅನ್ನುವ ಕಾರಣಕ್ಕಾಗಿ ಗಾಂಧಿ ಪ್ರತಿಮೆಯನ್ನ ಸ್ಥಳಾಂತರಿಸಲಾಗ್ತಾ ಇದೆ. ಎಂಥ ದೌರ್ಬಲ್ಯ ರೀ, ಎಂಥ ದುಷ್ಟ ಆಲೋಚನೆ, ಇಂಥ ನೀಚತನ, ಇಂಥ ಮತಿಗೆಟ್ಟ ಹೇಳಿಕೆ, ಇಂಥ ಒಂದು ದೊಡ್ಡ ರಾಷ್ಟ್ರೀಯ ಪಕ್ಷದ ವಕ್ತಾರರಾಗಿ ಏನಾಗಿದೆ ನಿಮಗೆ? ಒಂದು ಕಾಮಗಾರಿ ನಡೆಯುವಾಗ ಪುತ್ಥಳಿಯನ್ನು ಅಲ್ಲೇ ಇಟ್ಕೊಂಡು ಕಾಮಗಾರಿ ಮಾಡ್ತಾರ? ಅದನ್ನು ಶಾಶ್ವತವಾಗಿ ಏನಾದರೂ ಸ್ಥಳಾಂತರ ಮಾಡಿದಾರ? ಅದರಲ್ಲೂ ಹಳೆಯ ಸಂಸತ್ ಭವನ ಅದು.
ಅಂದರೆ ಛಿದ್ರಾನ್ವೇಷಣೆ, ಎಲ್ಲದರಲ್ಲೂ ಹುಡುಕು ಹುಡುಕುದು, ಮೊಸರಲ್ಲೂ ಕಲ್ಲು ಹುಡುಕುದು ಅಂತಲ್ಲ, ಒಲ್ಲದ ಹೆಂಡತಿ ಬಡಿಸಿದ್ರೆ ಮೊಸರಲ್ಲೂ ಕಲ್ಲು ಅಂತ. ಅಂದರೆ ಏನಕ್ಕೇನ ರಾಜಕೀಯವನ್ನ ಮಾಡಲಿಕ್ಕೆ, ಏನಕ್ಕೇನ ಈ ಜನರ ಇಡೀಯದಾದಂಥ ದೃಷ್ಟಿಕೋನವನ್ನು ಬದಲಾಯಿಸಲಿಕ್ಕೆ ಮತ್ತು ಕಲುಷಿತಗೊಳಿಸಲಿಕ್ಕೆ ಕಾಂಗ್ರೆಸ್ಸು ಟೊಂಕ ಕಟ್ಟಿದೆ. ಇದು ಹತಾಶೆಯ ಪರಮಾವಧಿ. ಇದು ಇದು ಹತಾಶೆಯ ಪರಮಾವಧಿ. ಈ ದೇಶದಲ್ಲಿ ಮಾಡಬಾರದ ಕೆಲಸವನ್ನು ಮಾಡ್ತಾ ಇದೆ ಕಾಂಗ್ರೆಸ್ಸು. ಅಧಿಕಾರಕ್ಕಾಗಿ ಯಾವುದೇ ರೀತಿಯ ರಿಸ್ಕನ್ನು ತೆಗೆದುಕೊಳ್ತಾ ಇದೆ. ಅದು ಬೇಕಾದರೆ ದೇಶ ನಾಳೆ ಬರ್ಬಾದಾದರೂ ಚಿಂತೆ ಇಲ್ಲ, ವಿದೇಶಿ ಶಕ್ತಿಗಳೊಟ್ಟಿಗೆ ಮತ್ತೆ ದೇಶವನ್ನು ಮಾರಿದ್ರೂ ಚಿಂತೆ ಇಲ್ಲ. ಅದಕ್ಕೆ ಸ್ವದೇಶಿ ಭಾರತ, ಭವ್ಯ ಭಾರತ, ಸಮೃದ್ಧ ಭಾರತ, ಸದೃಢ ಭಾರತ ಬೇಕಾಗಿಲ್ಲ, ಅಧಿಕಾರ ಬೇಕು ಅಷ್ಟೇ. ಅಧಿಕಾರಕ್ಕಾಗಿ ಸುಳ್ಳು ಹೇಳ್ತದೆ, ಏನು ಬೇಕಾದರೂ ಮಾಡ್ತದೆ, ಖಲಿಸ್ತಾನ್ಗಳೊಟ್ಟಿಗೆ ಭಯೋತ್ಪಾದಕರೊಟ್ಟಿಗೆ ಕೈ ಜೋಡಿಸುವ ಎಲ್ಲ ಕೆಲಸವನ್ನು ಮಾಡ್ತಾ ಇರೋದ್ರ ಬಗ್ಗೆ ಈಗ ಒಂದೊಂದೇ ದಾಖಲೆಗಳು ಹೊರಗೆ ಬರ್ತಾ ಇದೆ. ನಮಸ್ತೆ.